ನಮಸ್ಕಾರ ಎಲ್ರಿಗೂ, welcome to Poorna Kannadathi YouTube channel. ನಾನು ಇವತ್ತು ರಿಸೆಪ್ಷನ್ ವಿಡಿಯೋನ ಹಾಕೋಣ ಅಂತಿದ್ದೆ, ಬಟ್ ಹಾಕೋಕ್ಕಾಗಲಿಲ್ಲ. ಹಾಗೆ ವಿಡಿಯೋಸ್ ನೋಡ್ತಾ ಕೆಲವೊಂದು ಹಳದಿ ಶಾಸ್ತ್ರದ ವಿಡಿಯೋಸು ಮಿಸ್ ಆಗಿತ್ತು. ಹಾಗಾಗಿ ಅದನ್ನು continuation ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ನಾನು ನಿನ್ನೆ ವಿಡಿಯೋದಲ್ಲಿ ನಾನು ಯಾರ ಮದುವೆಗೆ ಬಂದಿದ್ದೆ, ಹಾಗೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡೋದನ್ನ ಮಿಸ್ ಮಾಡಿದ್ದೆ. ಸೊ ಈ ಒಂದು ವ್ಲಾಗಲ್ಲಿ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ, ನಾನು ಬಂದಿರೋದು ನನ್ನ ಹಸ್ಬೆಂಡ್ ಪುನೀತು ಮಾವನ ಮಗಳದು ಮಗಳ ಒಂದು ಮದುವೆ ಫಂಕ್ಷನ್ಗೆ.
ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ.
ನಾನು ಹೋಗ್ತೀನಿ ತಡಿಯಮ್ಮ, ಸೈಡ್ ಇಲ್ಲಿಂದ ಸೈಡಿಂದ.
ರಾಮ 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 ರಾಮ, ನಿನ್ನಿಷ್ಟದಂತೆ.
ಇವಾಗ ಇಲ್ಲಿ ಹಾಡು ಹೇಳ್ತಿರೋದು ಯಾರು ಅಂತ ಹೇಳಿದ್ರೆ ಹುಡುಗಿದು ತಾಯಿ ವೀಣಾಕ ಅಂತ ಹೇಳ್ಬಿಟ್ಟು ಇವ್ರ ಹೆಸರು. ಇವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಇವರು ದೇವ್ರ ನಾಮಗಳನ್ನ ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರೆ. ಹಾಗೆ ಅದ್ರ ಜೊತೆ ಲಲಿತಾ ಸಹಸ್ರನಾಮ ಹಾಗೆ ವಿಷ್ಣು ಸಹಸ್ರನಾಮ ಅಷ್ಟೇ ಚೆನ್ನಾಗಿ ಅಷ್ಟೇ ಸುಲಭವಾಗಿ ಹೇಳ್ತಾರೆ ಅಂತ ಹೇಳ್ಬೋದು. ಇವರಲ್ಲಿ ಅಂಥದ್ದೊಂದು ಕಲೆ ಇದೆ. ಹಾಗೆ ಇವರು ಯೋಗ ಟೀಚರ್ ಕೂಡ ಹೌದು. ಇವಾಗ ಇವರು ಎಲ್ಲ ಹೇಳ್ತಾ ಇರೋದು ಸೋಬಾನ ಹಾಡು ಅಂತ ಹೇಳ್ಬಿಟ್ಟು. ನಾವು ಇತ್ತೀಚಿನ ದಿನಗಳಲ್ಲಿ ಅದನ್ನೆಲ್ಲ ಕೇಳೋದೆಲ್ಲ ತುಂಬಾ ಕಡಿಮೆ. ಯಾಕೆ ಅಂದ್ರೆ ಹಾಗೆ ಫಂಕ್ಷನ್ ಮಾಡ್ತೀವಿ, ಫಂಕ್ಷನ್ ಅಟೆಂಡ್ ಮಾಡ್ತೀವಿ, ಹಾಗೆ ಶಾಸ್ತ್ರ ಮಾಡ್ತಾರೆ, ಫೋಟೋಶೂಟ್ ನಡೆಯುತ್ತೆ. ಬಟ್ ಅದ್ರ ಮಧ್ಯೆ ಇದೊಂದು ವಿಶೇಷವಾಗಿ ಕಾಣಿಸ್ತು ನನಗೆ. ಯಾಕೆಂದ್ರೆ ಕೆಲವು ಶಾಸ್ತ್ರಗಳು ಮಾಡ್ಬೇಕಾದ್ರೆ ಅದರದೇ ಆದಂತ ಒಂದು ಕೆಲವು ಹಾಡುಗಳಿರುತ್ತೆ. ಅದನ್ನ ಇವರು ಹಾಗೆ ಇವರ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಹಾಡು ಹೇಳ್ತಿರೋದು. ಕೆಲವು ಸಂಗೀತ ಟೀಚರ್ಸ್ ಕೂಡ ಇದ್ದಾರೆ, ಹಾಗೆ ಯೋಗ ಫ್ರೆಂಡ್ಸ್ ಕೂಡ ಇದ್ದಾರೆ. ಇವರೆಲ್ಲ ಹಾಡು ಹೇಳ್ತಿರೋದು ಕೇಳೋದಕ್ಕೆ ತುಂಬಾ ಖುಷಿ ಆಯ್ತು ನನಗೆ. ಹಾಗೆ ಇಲ್ಲಿ ಶಾಸ್ತ್ರ ಮಾಡ್ತಿರೋದು ಆ ಮದ್ವೆ ಹುಡುಗಿ, ಅಂದ್ರೆ ಇವ್ರ ಹೆಸರು ಜಾನು ಅಂತ ಹೇಳ್ಬಿಟ್ಟು, ಅವ್ರದ್ದು ತಾಯಿದು ತಾಯಿಯವರು. ಸೊ ನಾನು ನಿನ್ನೆ ಕ್ಲಿಪ್ಸ್ ಅಲ್ಲಿ ನಾನು ಹುಡುಗಿದು ಬ್ರೈಡಲ್ ಅಂದ್ರೆ ಮೆಹಂದಿ ಒಂದು ವಿಡಿಯೋ ನನ್ನ ಹತ್ರ ಇರಲಿಲ್ಲ. ಸೊ ಅದನ್ನು ಕಲೆಕ್ಟ್ ಮಾಡಿಕೊಂಡು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ವಿಡಿಯೋ ಮೆಹಂದಿನ ಹಾಕಿದಾರಲ್ವಾ. ಸೊ ಮದ್ವೆ ಹೆಣ್ಣಿಗೆ ಮದ್ವೆ ಹುಡುಗಿ ಕೈಯಲ್ಲಿ ಮೆಹಂದಿ ಇದ್ರೇನೆ ಆ ಒಂದು ಮದ್ವೆಗಾಗಿ ಮದ್ವೆ ಹುಡುಗಿಗೆ ಒಂದು ಕಳೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಹುಡುಗಿದು ತಲೆಯಲ್ಲಿ ಏನು ಒಂದು ನೇಮ್ಸ್ದು ಒಂದು ಪಿನ್ಸ್ ಇದೆ, ಹೇರ್ ಪಿನ್ಸ್ ಇದೆ. ಇದು ಹುಡುಗನ ಹೆಸರು ದರ್ಶನ ಅಂತ ಹೇಳ್ಬಿಟ್ಟು, ಇದು ಇವಾಗಿನ ಹೊಸ ಟ್ರೆಂಡ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗೂ ಕಾಣಿಸ್ತಾ ಇತ್ತು. ಸೊ ಇನ್ ಮುಂದಿನ ಕ್ಲಿಪ್ಸ್ಗಳಲ್ಲಿ ಹುಡುಗ ಹುಡುಗಿ ಡ್ಯಾನ್ಸ್, ಹಾಗೆ ಹುಡುಗಿದು ಚಿಕ್ಕಮ್ಮಂದಿರು ಅಂದ್ರೆ ತ್ರಿವೇಣಿ ಅಕ್ಕ ಹಾಗೆ ವಾಣಿ ಅಕ್ಕ ಇವ್ರದೆಲ್ಲ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರುತ್ತೆ. ಹಾಗೆ ಹುಡುಗಿದು ಅತ್ತೆ ಮಾವಂದು ಕೂಡ, ಬಾವಿ ಅತ್ತೆ ಮಾವರ್ದು ಕೂಡ ಪರ್ಫಾರ್ಮೆನ್ಸ್ ಇದೆ. ಹಾಗೆ ವೀಣಾಕ್ಕ ಅವ್ರದ್ದು ಫ್ರೆಂಡ್ ಸಂಗೀತ ಟೀಚರ್, ಹಾಗೆ ಆ್ಯಂಕರ್ದೊಂದು ತುಂಬ ಕ್ಯೂಟಾಗಿ ಒಂದು ಸಿಂಗಿಂಗ್ ಪರ್ಫಾರ್ಮೆನ್ಸ್ ಮಾಡಿದ್ರು. ಸೊ ಮಿಸ್ ಮಾಡದೆ ಮುಂದಿನೆಲ್ಲ ವಿಡಿಯೋನ ನೋಡಿ.
ನಗುವ ನಯನ ಮಧುರ ಮಿಡಿವ ಹೃದಯ ಇದೆ.
ನೋಡಿದ್ರಲ್ವ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲ ಹೇಗಿತ್ತು ಅಂತ ಹೇಳ್ಬಿಟ್ಟು, ಇಷ್ಟ ಆಯ್ತಾ ನಿಮಗೆಲ್ಲರಿಗೂ? ಹಾಗೆ ಇಲ್ಲಿ ಕೆಲವೊಂದು ಫೋಟೋಸ್ ಇದೆ, ಫೋಟೋಸ್ನ ನಾನಿಲ್ಲಿ ಹಾಗೇನೆ ಕ್ಲಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಕೆಲವರು ಫ್ಯಾಮಿಲಿ ರಿಲೇಟಿವ್ಸ್ ಇದ್ದಾರೆ, ಹಾಗೆ ವೀಣಾಕ್ಕ ಅವ್ರದ್ದು ಫ್ರೆಂಡ್ಸ್ ಕೂಡ ಇದ್ದಾರೆ. ಸೊ ಇವತ್ತಿನ continuation haldivlog ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ನೆಕ್ಸ್ಟ್ ಮಿಸ್ ಮಾಡದೆ ನಾನು ರಿಸೆಪ್ಷನ್ದು ಹಾಗೆ ಶಾಸ್ತ್ರದ್ದು ವಿಡಿಯೋನ ಹಾಕ್ತೀನಿ. Thank you all.